ನಮಸ್ಕಾರ ಸ್ನೇಹಿತರೆ, ಅರ್ಜೆಂಟಾಗಿ ಮನೆಯಿಂದ ಕಾರಲ್ಲೋ ಬೈಕಲ್ಲೋ ಎಲ್ಲೋ ಒಂದು ಜಾಗಕ್ಕೆ ಹೋಗ್ತಿರ್ತೀವಿ, ತುಂಬ ಎಮರ್ಜೆನ್ಸಿ ಇರುತ್ತೆ. ಆ ಹೋಗೋ ಸಮಯದಲ್ಲಿ ಬೈ ಮಿಸ್ಟೇಕ್ ಆಗಿ ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ಗಳು ಇದ್ದರೂ ಕೂಡ, ಆರ್ ಸಿ ಆಗಿರ್ಬೋದು, ಇನ್ಸೂರೆನ್ಸ್ ಆಗಿರ್ಬೋದು, ಲೈಸೆನ್ಸ್ ಆಗಿರ್ಬೋದು, ಪೊಲ್ಯೂಷನ್ ಟೆಸ್ಟ್ ಆಗಿರ್ಬೋದು, ಎಲ್ಲ ಡಾಕ್ಯುಮೆಂಟ್ಸ್ ಇದ್ದರೂ ಕೂಡ ಆ ಡಾಕ್ಯುಮೆಂಟ್ಸ್ಗಳನ್ನು ಮರೆತು ಮನೆಯಲ್ಲೇ ಬಿಟ್ಟು ಬಂದಿರ್ತೀವಿ. ಫೋನಲ್ಲೂ ಕೂಡ ಅದರ ಯಾವುದೇ ಒಂದು ಪ್ರತಿಗಳು ನಮ್ಮ ಹತ್ರ ಇರಲ್ಲ. ಇಂಥ ಸಮಯದಲ್ಲಿ ಟ್ರಾವೆಲ್ ಮಾಡ್ತಿರ್ಬೇಕಾದ್ರೆ ಪೊಲೀಸ್ ಅವರು ಗಾಡಿಗಳನ್ನು ನಿಲ್ಲಿಸಿ ಡಾಕ್ಯುಮೆಂಟ್ಸ್ಗಳನ್ನು ಕೇಳ್ತಾರೆ. ಆ ಡಾಕ್ಯುಮೆಂಟ್ಸ್ಗಳು ಒರಿಜಿನಲ್ ಆಗಿರ್ಬೋದು, ಜೆರಾಕ್ಸ್ ಆಗಿರ್ಬೋದು, ನಮ್ಮ ಹತ್ರ ಗಾಡಿಯಲ್ಲಿಲ್ಲ, ಫೋನಲ್ಲೂ ಕೂಡ ಅದಕ್ಕೆ ಸಂಬಂಧಪಟ್ಟಂತ ಯಾವುದೇ ಡಾಕ್ಯುಮೆಂಟ್ಸ್ಗಳಿಲ್ಲ, ಎಲ್ಲ ಮನೆಯಲ್ಲಿ ಇದೆ ಅಂದಾಗ ಪೊಲೀಸವರು ಫೈನ್ ಹಾಕ್ತಾರೆ ಅನ್ನೋ ಭಯಕ್ಕೋಸ್ಕರ ಗಾಡಿಯನ್ನ ನಿಲ್ಲಿಸದೆ ಓಡಿಸೋದಾಗಿರ್ಬೋದು, ಪೊಲೀಸ್ನವರನ್ನ ನೋಡಿದ ಕೂಡಲೇ ಯೂ ಟರ್ನ್ ಆಗಿ ಬೇರೆ ರಸ್ತೆಗಳಿಂದ ಹೋಗೋದಾಗಿರ್ಬೋದು, ಈ ರೀತಿ ಯಾವುದು ಕೂಡ ಮಾಡಕ್ ಹೋಗ್ಬೇಡಿ. ಪೊಲೀಸವರು ನಿಲ್ಲಿಸಿದ್ರೆ ನಿಲ್ಲಿಸಿ, ಪೊಲೀಸವ್ರ ಹತ್ರ ಹೇಳಿ ಡಾಕ್ಯುಮೆಂಟ್ಸ್ ಎಲ್ಲ ಮನೆಯಲ್ಲಿದೆ, ಜೆರಾಕ್ಸ್ ಕೂಡ ಇಲ್ಲ, ಫೋನಲ್ಲೂ ಕೂಡ ಯಾವುದೇ ಪ್ರತಿಗಳಿಲ್ಲ ಅಂತ ಪೊಲೀಸ್ನವ್ರ ಹತ್ರ ಹೇಳಿ. ಕೇಸ್ ಹಾಕ್ತಾರೆ, ಚಲನನ್ನ ಬರ್ಸ್ಕೊಳ್ತಾರೆ, ಚಲನನ್ನ ಬರ್ಸ್ಕೊಳ್ಳಿ. ಯಾವುದೇ ರೀತಿಯಾದಂತಹ ಲಂಚವನ್ನ ಕೊಟ್ಟು ಪೊಲೀಸವರು ಕೈಕಾಲಿಗೆ ಬಿದ್ದು ಬಿಟ್ಬಿಡಿ ಸರ್, ಬಿಟ್ಬಿಡಿ ಸರ್ ಅಂತ ರಿಕ್ವೆಸ್ಟ್ ಮಾಡೋದಾಗಿರ್ಬೋದು, ಪೊಲೀಸ್ನವ್ರಿಗೆ ಲಂಚ ಕೊಡೋದಾಗಿರ್ಬೋದು, ಇದು ಯಾವುದೂ ಮಾಡಕ್ ಹೋಗ್ಬೇಡಿ. ಚಲನನ್ನ ಬರ್ಸ್ಕೊಳ್ಳಿ. ಚಲನನ್ನ ಬರ್ಸ್ಕೊಂಡ ನಂತರ ರೂಲ್ಸ್ ಏನ್ ಹೇಳುತ್ತೆ ಅಂದ್ರೆ, ಸಿ ಎಂ we are ನ ಪ್ರಕಾರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಸೆಕ್ಷನ್ ನೂರ ಮೂವತ್ತೊಂಬತ್ತು ಏನ್ ಹೇಳುತ್ತೆ ಅಂದ್ರೆ, ಗಾಡಿಗೆ ಸಂಬಂಧಪಟ್ಟಂತ ಎಲ್ಲಾ ಡಾಕ್ಯುಮೆಂಟ್ಗಳು ಸರಿಯಾಗಿದ್ದು ಪ್ರಸ್ತುತ ನಿಮ್ಮ ಕೈಯಲ್ಲಿಲ್ಲದೆ ಆ ಡಾಕ್ಯುಮೆಂಟ್ಸ್ಗಳೆಲ್ಲ ಮನೆಯಲ್ಲಿದ್ರೆ ಫೈನ್ ಹಾಕಿದ ನಂತರ ಹದಿನೈದು ದಿನದೊಳಗೆ ನಿಮ್ಮ ಪಕ್ಕದಲ್ಲಿರುವಂತಹ ಆರ್ ಟಿ ಒ ಆಫೀಸ್ಗೆ ಹೋಗಿ ನಡೆದ ಘಟನೆಗಳನ್ನ ವಿವರಿಸಿ ನಿಮ್ಮಲ್ಲಿರುವಂತಹ ಸಂಪೂರ್ಣವಾದಂತಹ ಡಾಕ್ಯುಮೆಂಟ್ಸ್ ನ ಆರ್ ಟಿ ಒ ಆಫೀಸ್ನಲ್ಲಿರುವಂತಹ ಅಧಿಕಾರಿಗಳಿಗೆ ತೋರಿಸೋದ್ರಿಂದ ನೀವು ಯಾವುದೇ ರೀತಿಯಾದಂತಹ ಫೈನ್ಗಳನ್ನ ಕಟ್ಟುವ ಅವಶ್ಯಕತೆ ಇಲ್ಲ. ಕಾನೂನು ಇದನ್ನ ಹೇಳುತ್ತೆ. ಆದ್ರೆ ಅನೇಕ ಜನರಿಗೆ ಇಂಥ ವಿಚಾರಗಳು ಗೊತ್ತಿರದೆ ಕಾರಣ ಡಾಕ್ಯುಮೆಂಟ್ಸ್ ಗಳೆಲ್ಲ ಇದ್ದು ಅದು ನಮ್ಮ ಬಳಿ ಇಲ್ಲದೆ ಮನೆಯಲ್ಲಿ ಇರುವಾಗ ಅಂತ ಸಮಯದಲ್ಲಿ ಪೊಲೀಸ್ನವರು ಅಡ್ಡ ಹಾಕುವಾಗ ಪೊಲೀಸರಿಗೆ ಹೆದರಿಕೊಂಡು ಯೂ ಟರ್ನ್ ಮಾಡ್ಕೊಂಡು ಬೇರೆ ದಾರಿಯಲ್ಲಿ ಫಾಸ್ಟ್ ಆಗಿ ಹೋಗುವಾಗ ಅನೇಕ ರೀತಿಯಾದಂತಹ ಅಪಘಾತಕ್ಕೆ ಒಳಗಾದವರು ಅನೇಕ ಜನರಿದ್ದಾರೆ. ನಿಮ್ಮಲ್ಲಿ ಎಲ್ಲಾ ಡಾಕ್ಯುಮೆಂಟ್ಸ್ಗಳು ಸರಿ ಇದ್ದು ಅದೆಲ್ಲಾ ಡಾಕ್ಯುಮೆಂಟ್ಸ್ಗಳು ಮನೆಯಲ್ಲಿ ಇದ್ದಂದಾಗ ಪೊಲೀಸವ್ರ ಹತ್ರ ನಿಲ್ಲಿಸಿ ಅವರಿಗೆ ವಿಚಾರವನ್ನು ತಿಳಿಸಿ ಕೇಸ್ಗಳನ್ನ ಬರ್ಸ್ಕೊಳ್ಳಿ. ಹದಿನೈದು ದಿನದೊಳಗೆ ನಿಮ್ಮ ಪಕ್ಕದಲ್ಲಿರುವಂತಹ ಆರ್ ಟಿ ಒ ಆಫೀಸ್ಗೆ ನಿಮ್ಮಲ್ಲಿರುವಂತಹ ಡಾಕ್ಯುಮೆಂಟ್ಸ್ಗಳನ್ನ ತೋರಿಸೋದ್ರಿಂದ ಯಾವುದೇ ರೀತಿಯಂತಹ ಫೈನ್ ಕಟ್ಟುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ನಂತರ ಹೊಸ ಗಾಡಿಗಳನ್ನ ತಕೊಂಡಾಗ ಆ ಹೊಸ ಗಾಡಿಗಳ ಸೀಟ್ಗಳಿಗೆ ಪ್ಲಾಸ್ಟಿಕ್ ಗಳನ್ನ ಹಾಕಿರ್ತಾರೆ. ಅನೇಕ ಜನರು ಆ ಪ್ಲಾಸ್ಟಿಕ್ ಅನ್ನ ತೆಗೆದ್ರೆ ಸೀಟ್ಗಳು ಹಾಳಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಆ ಪ್ಲಾಸ್ಟಿಕ್ ಗಳನ್ನ ತಿಂಗಳುಗಟ್ಟಲೆ ತೆಗೆದೇ ಇರ್ತಾರೆ. ದಯವಿಟ್ಟು ಆ ರೀತಿ ಮಾಡಕ್ ಹೋಗ್ಬೇಡಿ. ಆ ರೀತಿ ಆ ಪ್ಲಾಸ್ಟಿಕ್ಗಳು ತಿಂಗಳುಗಟ್ಟಲೆ ಆ ಸೀಟಲ್ಲಿ ಇರೋದ್ರಿಂದ ನೀವು ಗಾಡಿಗಳನ್ನ ನಿಲ್ಲಿಸುವಾಗ ಇರ್ಬೋದು, ಗಾಡಿಗಳನ್ನ ಓಡಿಸುವಾಗ ಆಗಿರ್ಬೋದು, ಆ ಬಿಸಿಲು ಆ ಗಾಡಿಗೆ ಬಿದ್ದಾಗ ಆ ಬಿಸಿಲಿನ ಪರಿಣಾಮವಾಗಿ ಆ ಪ್ಲಾಸ್ಟಿಕ್ಗಳು ಬಿಸಿಯಾಗಿ ಆ ಪ್ಲಾಸ್ಟಿಕ್ ನಿಂದ ಒಂದು ಕೆಮಿಕಲ್ ರಿಲೀಸ್ ಆಗುತ್ತೆ. ಆ ಕೆಮಿಕಲ್ ನ ಗಾಳಿಯನ್ನ ನಾವು ಉಸಿರಾಡೋದ್ರಿಂದ ಅನೇಕ ರೀತಿಯಾದಂತಹ ಅನಾರೋಗ್ಯಕ್ಕೆ ಒಳಗಾಗುವಂತ ಸಾಧ್ಯತೆಗಳು ಅತಿ ಹೆಚ್ಚಿದೆ. ಅನೇಕ ಜನರು ಅನಾರೋಗ್ಯಕ್ಕೆ ಒಳಗಾಗಿದ್ದಾರೆ ಕೂಡ. ಗಾಡಿಯನ್ನ ತಂದ ನಂತರ ಒಂದು ದಿನನ ಎರಡು ದಿನನ ಆದ ನಂತರ ಆ ಸೀಟ್ಗಳಿಗೆ ಹಾಕಿರುವಂತಹ ಪ್ಲಾಸ್ಟಿಕ್ ಕವರ್ಗಳನ್ನ ಸಂಪೂರ್ಣವಾಗಿ ರಿಮೂವ್ ಮಾಡಿ. ಚಿಕ್ಕ ಮಕ್ಕಳು ಗಾಡಿಯಲ್ಲಿ ಟ್ರಾವೆಲ್ ಮಾಡ್ತಿರ್ತಾರೆ, ವಯಸ್ಸಾದವರು ಗಾಡಿಯಲ್ಲಿ ಟ್ರಾವೆಲ್ ಮಾಡ್ತಿರ್ತಾರೆ, ಅನೇಕ ಜನರಿಗೆ ಉಸಿರಾಟದ ಸಮಸ್ಯೆ ಇರುತ್ತೆ. ಇನ್ನು ಕೆಲವು ಜನರಿಗೆ ಆ ಪ್ಲಾಸ್ಟಿಕ್ ನಿಂದ ರಿಲೀಸ್ ಆಗುವಂತಹ ಆ ಕೆಮಿಕಲ್ ಇಮಿಡಿಯೇಟ್ಲಿ ಆಗಿ ಪರಿಣಾಮ ಬೀರಿ ಅನಾರೋಗ್ಯಕ್ಕೆ ಒಳಗಾಗುವಂತಹ ಸಾಧ್ಯತೆಗಳು ಹೆಚ್ಚಿದೆ. ಆರೋಗ್ಯವನ್ನ ಕಾಪಾಡಿಕೊಳ್ಳುವ ದೃಷ್ಟಿಯಿಂದ ಆ ಪ್ಲಾಸ್ಟಿಕ್ ಗಳನ್ನ ರಿಮೂವ್ ಮಾಡೋದು ಒಳ್ಳೇದು ಸ್ನೇಹಿತರೆ.
ವಿಡಿಯೋವನ್ನು ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನು ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.